ಕಳೆದ ಒಂದು ತಿಂಗಳಿನಿಂದ ಈ ಬೈಂದೂರು ತಾಲೂಕಿನಲ್ಲಿ ಸಾಕಷ್ಟು ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ತಾವು ಕೂಡ ನೋಡಿದಿರಿ. ಈ ಒಂದು ಮತದಾನ ಜಾಗೃತಿಯನ್ನು ಹಮ್ಮಿಕೊಳ್ಳುವ ಮುಖ್ಯ ಉದ್ದೇಶ ಅಂದರೆ ಎಲ್ಲರೂ ಕಡ್ಡಾಯ ಮತದಾನ ಮಾಡಿ ಅತಿ ಹೆಚ್ಚಿನ ಪ್ರತಿಶತ ಮತದಾನ ಆಗಬೇಕಂತ ಉದ್ದೇಶ ಇಟ್ಕೊಂಡು ಸಾಕಷ್ಟು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮತದಾರರಲ್ಲಿ ಜಾಗೃತಿ ಮೂಡಿಸುವುದು.
ಮಾಡೋ ತಿಳಿಯದಾಗಿದೆ ಈಗ. ಒಳ್ಳೆ ವ್ಯಕ್ತಿ ನೋಡಿ ಲೀಡರ್ ಮಾಡೋ ಕಾಲ ಬಂದಿದೆ. ವೋಟ್ ಮಾಡಿ, ವೋಟ್ ಮಾಡಿ, ಸೆಲೆಕ್ಟ್ ಮಾಡಿ, ಒಳ್ಳೆ ವ್ಯಕ್ತಿ ನೋಡಿ. ವೋಟ್ ಮಾಡಿ, ಎಲ್ರು ವೋಟ್ ಮಾಡಿ, ಎಲೆಕ್ಟ್ ಮಾಡಿ, ಒಳ್ಳೆ ವ್ಯಕ್ತಿ ನೋಡಿ. ಎಲೆಕ್ಷನ್ಗೆ ರಜಾ ಇದ್ದಾಗ ಟೂರ್ ಹೋಗ್ಬೇಡ್ರಿ. ಗುಂಡು ಪಾರ್ಟಿ ಮಾಡಿ ಊರೂರಲ್ಲಿ ಬ್ಯಾಡ್ರಿ.
ಗೌರ್ಮೆಂಟ್ನ ಬೈಕೊಂಡು ಕಾಲ ಕಳಿಬ್ಯಾಡ್ರಿ.
ಒಳ್ಳೆ ಸರ್ಕಾರ ಬರೋ ಹಾಗೆ ನೋಡ್ಕೊಳ್ಳಿ. ಯುವಕರೇ ಯೋಚಿಸಿ, ನಮ್ಮ ನಾಡು ಪ್ರಗತಿ ಕಾಣೋ ದೇಶ ಮಾಡಿರಿ. ಮತ ನೀಡಿ, ಮತ ನೀಡಿ, ವೋಟ್ ಮಾಡಿ, ಎಲ್ರೂ ವೋಟ್ ಮಾಡಿ, ಸೆಲೆಕ್ಟ್ ಮಾಡಿ, ಸರಿಯಾದ ವ್ಯಕ್ತಿ ನೋಡಿ, ಎಲೆಕ್ಟ್ ಮಾಡಿ, ಒಳ್ಳೆ ವ್ಯಕ್ತಿ ನೋಡಿ. ಭ್ರಷ್ಟಾಚಾರ ಅಂತ ಬಡ್ಕೋತಿರ್ತೀರಾ, ನೀವೇನೆ ಓಟು ಮಾಡದೆ ಬುನಾದಿ ಹಾಕ್ತೀರಾ?
ಕಳ್ಳ ಓಟು ಮಾಡೋ ಸಂಚು ನಿಲ್ಲಿಸಿ.
ಯೋಗ್ಯ ಅಯೋಗ್ಯ ಯಾರು ಕಂಡು ಹಿಡೀರಿ. ಸಿಸ್ಟರ್, ಬ್ರದರ್, ಆಂಟಿ, ಅಂಕಲ್ ಎಲ್ಲ ಬಂದು ಓಟು ಮಾಡಿರಿ. Please vote, don't miss. Everybody, please vote. Country's growth, you must vote. Everybody's, every growth.